ಆಭರಣಗಳಲ್ಲಿ ಬಳಸುವಂತಹ ಪಚ್ಚೆ ಅಥವಾ ಎಮೆರಾಲ್ಡ್ ಇದೆಯಲ್ಲ, ಇದು ಬೆರಿಲ್ ಅನ್ನುವಂತಹ ಸಂಯುಕ್ತ ಅಂತ ತಗೊಳ್ತೇವೆ. ಅದರಲ್ಲಿ ಬೆರಿಲ್ ಬೇರೆ, ಅದು ಬೆರಿಲ್ ಮಾತ್ರ ಇರುವುದಲ್ಲ, ಕ್ರೋಮಿಯಂ ಮತ್ತು ವೆನೇಡಿಯಂ ಇದೆ. ಹಾಗಾಗಿ ಅದರಲ್ಲಿ ಬಹಳ ಸುಂದರವಾದಂತಹ ಹಸಿರು ಬಣ್ಣವನ್ನು ಅದು ಕೊಡ್ತದೆ. ಅಂದರೆ ಈ ಬೆರಿಲ್ಲಿನ ಸೂತ್ರ ಏನು? B three A L two S I O three six times. ಅಂದರೆ ಇದೊಂದು ಸಂಯುಕ್ತ ಆಯಿತು, ಒಂದು ಸಂಯುಕ್ತ. ಇದು ಧಾತು ಅಲ್ಲ, ಇದು ಒಂದು ಬಹಳ ಏನು ಅಮೂಲ್ಯವಾದಂತಹ ಒಂದು ಹರಳು, ಓಕೆ, ಪಚ್ಚೆ ಅಥವಾ ಎಮೆರಾಲ್ಡ್. ಇನ್ನೊಂದು ನಿಮಗೆ ಕೊಟ್ಟದ್ದು ನಾನು ನೀಲಮಣಿ ಅಥವಾ ಇದನ್ನು ಸಫೈರ್ ಅಂತ ಕೂಡ ಕರೀತಾರೆ. ಇದು ಅಲ್ಯೂಮಿನಿಯಂ ಆಕ್ಸೈಡ್ನಿಂದ ಆದದ್ದು. Aluminium oxide L two O three, ಇದು ಕೂಡ ಸಂಯುಕ್ತ ಆಯಿತು. ಅಲ್ಯೂಮಿನಿಯಂ ಇದೆ, ಆಕ್ಸಿಜನ್ ಇದೆ, ಅದು ಸಂಯುಕ್ತ ರೂಪದಲ್ಲಿದೆ. Aluminium oxide L two O three. ಇದರ ಒಟ್ಟಿಗೆ ಕಬ್ಬಿಣ, ಅನಂತರ ಟೈಟಾನಿಯಮ್ಮು, ಕೋಬಾಲ್ಟು, ಸೀಸ, ಕ್ರೋಮಿಯಂ ಎಲ್ಲ ಇರ್ಬೋದು. ಹಾಗಾಗಿ ಅದರಲ್ಲಿ ನೀಲಿ ಬಣ್ಣದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಕೂಡ ಇರ್ತದೆ. ಬಹಳ ಸುಂದರವಾಗಿರುವಂಥದ್ದು, ಆಭರಣಗಳಲ್ಲಿ ಬಳಸುವಂಥದ್ದು. ಆದರೆ ಇದು ಧಾತು ಅಲ್ಲ, ಇದು ಸಂಯುಕ್ತ. ಇನ್ನೊಂದು ನಾನು ಕೊಟ್ಟದ್ದು ನಿಮಗೆ ಮಾಣಿಕ್ಯ ಅಥವಾ ರೂಬಿ. ಇದು ಬಹಳ ಕಠಿಣವಾದದ್ದು. ವಜ್ರದ ಕಠಿಣತೆ ಹತ್ತು ಮೋಸ್ ಮೋಸ್ ಸ್ಕೇಲಲ್ಲಿ ನಾವು ಕಠಿಣತೆಯನ್ನು ಹೇಳುವಂಥದ್ದು. ಮೋಸ್ ಸ್ಕೇಲಲ್ಲಿ ವಜ್ರದ್ದು ಹತ್ತಾದರೆ ಇದರದ್ದು ಒಂಬತ್ತಿದೆ. ಹಾಗಾಗಿ ಇದು ಬಹಳ ಕಠಿಣವಾದದ್ದು. ಕಠಿಣವಾದದ್ದು ಹೇಳಿದ ಕೂಡಲೇ ಏನಿದು ಹೆಚ್ಚು ಬಾಳಿಕೆ ಬರುವಂಥದ್ದು ಆಯಿತು. ಇದು ಸುಂದರವಾದಂತಹ ಕೆಂಪು ಬಣ್ಣವನ್ನು ಹೊಂದಿರ್ತದೆ. ರೂಬಿಯ ಆಭರಣ ಹೇಳಿದರೆ ಎಲ್ಲರಿಗೂ ಬಹಳ ಇಷ್ಟ, ಅಥವಾ ಇದನ್ನು ಕನ್ನಡದಲ್ಲಿ ಮಾಣಿಕ್ಯ ಅಂತ ಕರೀತಾರೆ. ಇದು ಇದು ಕೂಡ ಅಲ್ಯೂಮಿನಿಯಂ ಆಕ್ಸೈಡಿನದ್ದೇ ಸಂಯುಕ್ತ, ಎ ಎಲ್ ಟು ಓ ತ್ರೀಯದ್ದೇ ಸಂಯುಕ್ತ. ಇದರಲ್ಲಿ ಕ್ರೋಮಿಯಂ ಇದೆ. ಈ ಕ್ರೋಮಿಯಂ ಇರುವ ಕಾರಣ ಅಂದರೆ ಒಂದು ಸಂಯುಕ್ತ, ಅದರ ಜೊತೆಗೆ ಬೇರೆ ಧಾತುಗಳು ಸೇರಿಕೊಂಡಿರುವಂಥದ್ದು, ಆದರೆ ಮೂಲ ಧಾತು ಅಲ್ಲ ಇದು. ಎ ಎಲ್ ಟು ಓ ತ್ರೀ ಒಂದು ಸಂಯುಕ್ತ, ಅದರ ಒಟ್ಟಿಗೆ ಕ್ರೋಮಿಯಂ ಸೇರಿರುವ ಕಾರಣ ಇದಕ್ಕೆ ಬಹಳ ಸುಂದರವಾದಂತಹ ಕೆಂಪು ಬಣ್ಣ ಇರ್ತದೆ, ಬಹಳ ಕಠಿಣವಾಗಿರ್ತದೆ, ಬೆಲೆ ಬಾಳುವಂಥದ್ದು, ಆಭರಣಗಳಲ್ಲಿ ಬಳಸುವಂಥದ್ದು. ಆದರೆ ಇದು ಧಾತು ಅಲ್ಲ. ಓಕೆ, ಅದರಲ್ಲಿ ನಾನು ಇನ್ನೊಂದು ಆಪ್ಷನ್ ಕೊಟ್ಟದ್ದು ನಿಮಗೆ ವಜ್ರ. ಇದಾದರೆ ಧಾತು. ವಜ್ರ ಹೇಗೆ ಧಾತು ಆಗ್ತದೆ? ಇದರ ಸೂತ್ರ ಅಥವಾ ಇದರ ಸಂಕೇತ ನಾವು ಸಿ ಅಂತ ತಗೊಳ್ತೇವೆ. ಅಂದರೆ ಇದು ಕಾರ್ಬನಿನ ಒಂದು ಬಹುರೂಪ, ಬಹಳ ಕಠಿಣವಾದದ್ದು. ಆಗಲೇ ಹೇಳಿದೆ ನಾನು, ಮೋಸ್ ಸ್ಕೇಲಲ್ಲಿ ಇದರ ಕಠಿಣತೆ ಹತ್ತು ಇದೆ. ಹಾಗಾಗಿಯೇ ಗಾಜನ್ನು ಕತ್ತರಿಸುವಂತಹ ಉಪಕರಣಗಳಲ್ಲಿ ಕೂಡ ಈ ವಜ್ರದ ಒಂದು ಸಣ್ಣ ಪೀಸನ್ನು ಸೇರಿಸಿದರೆ ಗಾಜನ್ನು ಕತ್ತರಿಸಲಿಕ್ಕೂ ಆಗ್ತದೆ. ಇದು ಅದಕ್ಕೆ ಕೊಡುವಂತಹ ಕಟ್ಟಿಂಗ್ಸ್ ಇದೆಯಲ್ಲ, ಅದರಿಂದಾಗಿ ಬಹಳ ಹೊಳಪನ್ನು ಹೊಂದಿ ಪೂರ್ಣಾಂತರಿಕ ಪ್ರತಿಫಲನ ಆಗ್ತದೆ ಅದರಲ್ಲಿ. ಹಾಗಾಗಿ ಅದು ಹೆಚ್ಚು ಹೊಳಪನ್ನು ಹೊಂದಿರುವಂಥದ್ದು. ಇದೆಲ್ಲ ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಅಥವಾ ವಿವರಣೆಗಳಿಗೆ ಕೇಳುವಂಥದ್ದು. ಇದು ಕಾರ್ಬನ್ನಿನ ಬಹುರೂಪ ವಜ್ರ. ಅತಿ ಕಠಿಣವಾದಂತಹ ಕಾರ್ಬನ್ನ ಬಹುರೂಪ ಯಾವುದು ಅಂತ ಕೂಡ ನಿಮಗೆ ಕ್ವಶನ್ ಕೊಡ್ಬೋದು, ಅಥವಾ ಆಭರಣಗಳಲ್ಲಿ ಬಳಸುವಂತಹ ಕಾರ್ಬನ್ನ ಬಹುರೂಪ ಯಾವುದು ಅಂತ ಕೊಡ್ಬೋದು. ಒಟ್ಟಿನಲ್ಲಿ ಡೈಮಂಡ್ ಅಥವಾ ವಜ್ರದ ಬಗ್ಗೆ ನಿಮಗೆ ಬಹಳಷ್ಟು ಪ್ರಶ್ನೆಗಳು ಈಗಾಗಲೇ ಬಂದಿರ್ತದೆ, ಗೊತ್ತಿದೆ ನಿಮಗೆ. ಅದರ ಜೊತೆಗೆ ಹೀಗೆ ಬೇರೆ ಎಮರಾಲ್ಡ್ ಇರ್ಬೋದು, ಸಫೈರ್ ಇರ್ಬೋದು, ಇದನ್ನೆಲ್ಲ ಕೊಟ್ಟುಕೊಂಡು ನಿಮಗೆ ಕ್ವಶನನ್ನು ಕೊಡ್ಬೋದು. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಆಭರಣಗಳಲ್ಲಿ ಬಳಸುವಂತಹ ಎಲ್ಲ ಹರಳುಗಳು ಮೂಲಧಾತುಗಳಲ್ಲ. ಹಾಂ, ಇನ್ನೊಂದು ನೆನಪಿಟ್ಟುಕೊಳ್ಳಿ, ಧಾತು ಹೇಳಿದರೆ ಅದರಲ್ಲಿ ಒಂದೇ ರೀತಿಯಾದಂತಹ ಪರಮಾಣುಗಳು ಇರಬೇಕು. ಒಂದಕ್ಕಿಂತ ಹೆಚ್ಚು ಜಾತಿಯ ಪರಮಾಣುಗಳನ್ನು ರಾಸಾಯನಿಕವಾಗಿ ಹೊಂದಿದರೆ ಅದು ಸಂಯುಕ್ತ ಆಗಿರ್ತದೆ. ಅಥವಾ ಒಂದಕ್ಕಿಂತ ಹೆಚ್ಚು ಧಾತುಗಳು ಒಟ್ಟಿಗೆ ಸೇರಿಕೊಂಡಿದ್ರೆ ಅದು ಮಿಶ್ರಣ ಅಂತ ಕರೆಯಲ್ಪಡ್ತದೆ. ಧಾತು ಅಂದರೆ ಬರೇ ಅದರದ್ದೇ ಪರಮಾಣುಗಳು ಅಲ್ಲಿರಬೇಕು. ಉದಾಹರಣೆಗೆ ಕಾರ್ಬನ್, ಕಾರ್ಬನ್ನಿನದ್ದೇ ಪರಮಾಣುಗಳು ಬೇರೆ ಬೇರೆ ರೀತಿಯಲ್ಲಿ ಸೇರಿ ಅಲ್ಲಿ ಡೈಮಂಡ್ ಆದದ್ದು. ಓಕೆ, ಕಬ್ಬಿಣದ ಬೇರೆ ಬೇರೆ ಪರಮಾಣುಗಳು ಅಂದರೆ ಕಬ್ಬಿಣದ ಪರಮಾಣುಗಳೇ ಎಲ್ಲ ಒಟ್ಟು ಸೇರಿದಾಗ ಅಲ್ಲಿ ಒಂದು ಧಾತು, ಕಬ್ಬಿಣ ಅನ್ನುವ ಧಾತು ಉಂಟಾದದ್ದು ಅಥವಾ ಮೂಲ ವಸ್ತು ಉಂಟಾದದ್ದು. ಧಾತು ಮತ್ತು ಮೂಲ ವಸ್ತು ಶಬ್ದ ಒಂದೇ, ವ್ಯತ್ಯಾಸ ಇಲ್ಲ, ಎಲಿಮೆಂಟ್. ಓಕೆ, ಅದೇ ಸಂಯುಕ್ತ ಅಥವಾ ಕಾಂಪೌಂಡ್ ಅಂತ ಕರಿಬೇಕಿದ್ರೆ ಅಲ್ಲಿ ಒಂದಕ್ಕಿಂತ ಹೆಚ್ಚು ಜಾತಿಯ ಪರಮಾಣುಗಳು ರಾಸಾಯನಿಕವಾಗಿ ಒಟ್ಟು ಸೇರಬೇಕು. ರಾಸಾಯನಿಕ ಬಂಧಗಳು ಎಲ್ಲ ಬಂದಿದೆಲ್ಲ ನಿಮಗೆ, ಆ ರೀತಿಯ ಯಾವುದಾದ್ರೂ ಒಂದು ರಾಸಾಯನಿಕ ಬಂಧದಿಂದ ಅದು ಒಟ್ಟು ಸೇರಿ ಅಲ್ಲಿ ಒಂದು ವಸ್ತು, ಹೊಸ ವಸ್ತು ಉಂಟಾಗಿರಬೇಕು. ಅದು ಈ ಮೂಲಧಾತುವಿನ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಯಾವುದು ಕಬ್ಬಿಣದ ಆಕ್ಸೈಡ್ ಅಂತ ಹೇಳ್ತೀರಿ, ಅಲ್ಲಿ ಕಬ್ಬಿಣ ಮತ್ತು ಆಕ್ಸಿಜನ್ ಸೇರಿದಾಗ ಅಲ್ಲಿ ಕಬ್ಬಿಣದ ಗುಣವೂ ಕಾಣಿಸೋದಿಲ್ಲ, ಆಕ್ಸಿಜನ್ನ ಗುಣವೂ ಕಾಣಿಸೋದಿಲ್ಲ. ಅದೆರಡರ ಕಂಬೈನ್ಡ್ ಒಂದು ಗುಣ ಪ್ರತ್ಯೇಕ ಬಂದಿರ್ತದೆ. ಇದು ಸಂಯುಕ್ತ. ಇದು ಸಂಯುಕ್ತ ರಾಸಾಯನಿಕ ಬಂಧ ಉಂಟಾಗಿ ಉಂಟಾದರೆ ಮಾತ್ರ, ಒಂದಕ್ಕಿಂತ ಹೆಚ್ಚು ಜಾತಿಯ ಪರಮಾಣುಗಳು ಒಟ್ಟು ಸೇರಿದರೆ ಆಗ ಉಂಟಾಗುವುದು ಸಂಯುಕ್ತ. ಇದನ್ನೆಲ್ಲ ನಾನು ನನ್ನ ಫಸ್ಟ್ ಪಾಠದಲ್ಲಿ ಮೂಲ ವಸ್ತುಗಳು, ಧಾತುಗಳು ಅಂತೆಲ್ಲ ನಾನು ಪಾಠಗಳನ್ನು ಹಾಕಿದ್ದೇನೆ, ವಸ್ತುವಿನ ವಿಧಗಳು ಇದನ್ನೆಲ್ಲ ಹಾಕಿದ್ದೇನೆ. ಅದರಲ್ಲಿ ಖಂಡಿತವಾಗಿ ನೋಡಿ, ತುಂಬ ಜನ ನೋಡ್ತಾ ಇದ್ದೀರಿ. ಖಂಡಿತವಾಗಿ ಅದು ನಿಮ್ಮ ರಸಾಯನಶಾಸ್ತ್ರದ ಪಾಠಕ್ಕೆ ಪೀಠಿಕೆ ಅದು, ಹಾಗಾಗಿ ಅದನ್ನು ನೋಡಿಕೊಳ್ಳಿ.